Hello friends, welcome to my Shigadi Vlogs channels. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮಗೆ ನನ್ನ ಚಾನಲ ಎಲ್ಲ ನೋಟಿಫಿ ನೋಟಿಫಿಕೇಷನ್ ಸಿಗುತ್ತೆ. ಸೊ ಇವತ್ತು ಸೋಮವಾರ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ನಮ್ಮದು ಮನೆ ದೇವರು ನಂಜುಂಡೇಶ್ವರ ಆಗಿರೋದ್ರಿಂದ ಈಶ್ವರನ ವಾರ ಸೋಮವಾರ ಅಲ್ವಾ, ಅದಕ್ಕೋಸ್ಕರ ಬೆಳಿಗ್ಗೆನೇ ಎದ್ದು ನಾನು ಪೂಜೆ ಮುಗಿಸಿದ್ದೀನಿ. ಅಂದರೆ ಸ್ವಲ್ಪ ದಿನ ಲೇಟಾಗುತ್ತೆ, ಬಟ್ ಸೋಮವಾರ ಇವತ್ತು ನಾವು ಎಲ್ಲೋ ಹೊರಗಡೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾವು ಏಳು ಗಂಟೆ ಅಷ್ಟರಲ್ಲೇ ಎದ್ದು ಪೂಜೆ ಮಾಡಿ ನಾವು ಗೌಡಗೆರೆ ಈ ಚಾಮುಂಡೇಶ್ವರಿ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನೂ ಬಂದಿದ್ದರು. ಎಲ್ಲ ಇಬ್ಬರು ಹೋಗೋದು ಬರೋಣ, ಇವತ್ತು ಸೋಮವಾರ ಅಲ್ವಾ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಅಂದರೆ ಈಗ ಫುಲ್ಲು ಫೇಮಸ್ ಆಗೋಗಿದೆ ಇದು ಚಾಮುಂಡೇಶ್ವರಿ ದೇವಸ್ಥಾನ. ಸೊ ಹಾಗಾಗಿ ಸೊ ಮೈಸೂರಿಂದನೇ ಥ್ರೂ ಬಸ್ ಇದೆ ಗೌಡಗೆರೆಗೆ, ನಾನ್ ಸ್ಟಾಪ್ ಬಸ್ಸು. ಯಾರಾದರೂ ಮೈಸೂರವರು ಇದ್ದರೆ ಹೋಗಿ. ಬೆಳಿಗ್ಗೆ ಏಳು ಮೂವತ್ತಕ್ಕೆ ಗೌರ್ಮೆಂಟ್ ಸಬರ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಮೈಸೂರಲ್ಲಿ, ಅಲ್ಲಿ ಬಂದರೆ ಥ್ರೂ ಬಸ್ ಸಿಗುತ್ತೆ ನಿಮಗೆ. ಎಲ್ಲೂ ಕಟ್ ರೂಟ್ ಏನಿಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ಹೋಗಿದ್ದು ಬನ್ನಿ ಫ್ರೆಂಡ್ಸ್. ಇಲ್ಲಾಂದರೆ ನೀವು ಈ ಕಡೆ ಮೈಸೂರು ಈ ಸೈಡಲ್ಲಿ ಬರೋರು ಮದ್ದೂರಿಗೆ ಬಂದು ಅಲ್ಲಿಂದ ಬಸ್ಸಲ್ಲಿ ಹೋಗಬೇಕು. ಬೆಂಗಳೂರವರು ನೀವೇನಾದ್ರು ಬರೋ ಹಾಗಿದ್ರೆ ಚನ್ನಪಟ್ಟಣದಿಂದನೂ ಬಸ್ ಸಿಗುತ್ತೆ, ಅಲ್ಲೂ ಬಂದು ಹೋಗ್ಬೋದು. ಮತ್ತು ನಾವು ಸರಿ ಚಾಮುಂಡೇಶ್ವರಿ ಗೌಡಗೆರೆಗೆ ಹೋದೋ ದೇವಸ್ಥಾನದ ಹತ್ರ, ಅಲ್ಲಿ ಆಗಲೇ ಎಲ್ಲ ಜನರು ತುಂಬ ಬಂದು ಎಲ್ಲ ರಶ್ ಆಗಿಬಿಟ್ಟಿತ್ತು. ಸರಿ, ನಾವು ಬೇಗನೆ ಹೋಗಿದ್ರಿಂದ ಸ್ವಲ್ಪ ಫ್ರೀ ಇತ್ತಲ್ವ ಅಂತಂದ್ಬಿಟ್ಟು ನಮಗೆ ದೇವಿ ದರ್ಶನನೂ ನಿಧಾನವಾಗಿ ಆಯಿತು. ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಇದು ಬಂದು ನೋಡಿ, ಎಲ್ರೂ ಒಂದೊಂದು ತೆಂಗಿನದು ಕಾಯಿ ಇರುತ್ತೆ ನೋಡಿ, ಅದನ್ನು ಕಟ್ಟಬೇಕು ಅಂತ ಹೇಳ್ತಾರೆ. ಇಲ್ಲಿ ಕಟ್ಟಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ಇದು ಬಂದು ಬಸವಂದು ಮಂದಿರ ಇದೆ, ಅಲ್ಲಿಗೆ ಒಂಬತ್ತು ಸುತ್ತು ಇಪ್ಪತ್ತೊಂದು ಸುತ್ತು ಹಾಕ್ಬಿಟ್ಟು ನೀವು ಏನು ಹಾಕ್ಸ್ಕೊಂಡಿರ್ತೀರ ಅದನ್ನು ಕಟ್ಬಿಟ್ಟು ಬಂದರೆ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು. ಈಗ ಅಂತೂ ಈ ದೇವಸ್ಥಾನ ತುಂಬ ಪವರ್ಫುಲ್ಲು ಮತ್ತು ಫೇಮಸ್ ಆಗೋಗಿದೆ ನೋಡಿ ಫ್ರೆಂಡ್ಸ್. ನೀವು ಒಂದ್ಸಲ ಹೋಗಿ ಬನ್ನಿ, ಚೆನ್ನಾಗಿರುತ್ತೆ. ಸರಿ, ಅಲ್ಲಿಗೆ ಹೋಗಿದ್ದು ನಾವು ಬೇಗ ಮಧ್ಯಾಹ್ನ ಎಷ್ಟು ಒಂದು ಗಂಟೆ ಅಷ್ಟರಲ್ಲೇ ಬಂದುಬಿಟ್ವಿ. ಸರಿ, ನಾಳೆ ತಿಂಡಿ ಮಾಡೋಣ ಅಂದ್ಬಿಟ್ಟು ಇದು ನಾನು ಇಡ್ಲಿಗೆ ಅಕ್ಕಿನ ನೆನೆ ಹಾಕ್ತಿದ್ದೀನಿ. ನಾನು ಕುಸುಲಕ್ಕಿನ ಇಡ್ಲಿಗೆ ಹಾಕೋದು. ಎರಡು ಲೋಟ ಕುಸುಬ್ಲಕ್ಕಿಗೆ ಒಂದು ಲೋಟ ಬೆಂತಕ್ಕಿ, ಅಂದರೆ ರೇಷನ್ ಅಕ್ಕಿ ಅಂತ ಹೇಳ್ತೀರಲ್ಲ, ಅದನ್ನು ಹಾಕಿ, ಮತ್ತು ಅದಕ್ಕೆ ನೂರು ಗ್ರಾಮಷ್ಟು ಉದ್ದಿನಬೇಳೆ, ಒಂದೆರಡು ಸ್ಪೂನ್ ಮೆಂತ್ಯ ಮತ್ತು ಅವಲಕ್ಕಿ ಹಾಕಿ ನೆನೆಸಿಡಿ. ಇಷ್ಟು ಹಾಕ್ಬಿಟ್ಟು ಮಾಡಿದ್ರೆ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಅನ್ನ ಹಾಕಬೇಕು ಅಂದರೆ ರಾತ್ರಿ ಇದ್ದರೆ ಅನ್ನ ಹಾಕ್ಬೋದು, ಇಲ್ಲ ನಾನು ಅನ್ನ ಹಾಕಲ್ಲ, ಇಷ್ಟು ಹಾಕ್ತೀನಿ ಅಷ್ಟೇ. ಸರಿ, ನಮ್ಮಮ್ಮ ಬಂದಿದ್ದರು. ಅವ್ರು ಬರಬೇಕಾದ್ರೇ ಹಲ್ಸಿನ ಹಣ್ಣು ತೊಗೊಂಬಂದಿದ್ರು. ಸರಿ, ಅದು ಫುಲ್ಲು ಏನೋ ಹಣ್ಣಾಗಿ ಎಲ್ಲ ಮನೆಯೇ ಫುಲ್ಲು ಘಮ ಘಮ ಅಂತ ವಾಸನೆ ಬರ್ತಾಯಿತ್ತು. ಸೊ ಹಾಗಾಗಿ ಅದನ್ನ ಇರು ಕಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ಅಮ್ಮನೇ ಅದನ್ನ ಕಟ್ ಮಾಡಿ ಎಲ್ಲನೂ ಹಣ್ಣೆಲ್ಲ ಬಿಡಿಸಿಟ್ರು. ತುಂಬ ಸ್ವೀಟಿತ್ತು ಫ್ರೆಂಡ್ಸ್, ಚೆನ್ನಾಗಿತ್ತು. ಹಲ್ಸು ಹಸ್ದು ಹಲ್ಸು ತಿನ್ನು, ಉಂಡು ಮಾವು ತಿನ್ನು ಅಂತ ಗಾದೆನೇ ಇದೆ ನೋಡಿ, ಆ ಥರ.
ಹಿಡ್ಕತ ಹಿಡ್ದು ತೋರ್ಸು.
ಇದು ನಾನು ನಮ್ಮನೆ ಫ್ರಿಜ್ಗೆ ಹೊಸದು ಫಸ್ಟು ಕವರ್ ಹಾಕಿದ್ದೆ, ಅದು ಎಲ್ಲ ಹಾಳಾಗೋಗಿತ್ತು. ಸೊ ಆದ್ದರಿಂದ ಆನ್ಲೈನಲ್ಲಿ ಫ್ರಿಡ್ಜ್ ಕವರ್ ಆರ್ಡ್ರ್ ಮಾಡಿದ್ದೆ.
ಕಾಲ ತಗ ಹಾಕು ಚಿಟ್ಟಿ.
ಇದು ಬರೀ ನನಗೆ ನೈಂಟಿ ರುಪೀಸಲ್ಲಿ ಸಿಕ್ತು ಫ್ರೆಂಡ್ಸ್. ಇದು ಬಂದು ಫ್ಲಿಪ್ಕಾರ್ಟಲ್ಲಿ ನೋಡಿ ಚೆನ್ನಾಗಿದೆಯಾ ಅಂತಂದ್ಬಿಟ್ಟು. ಅಂದರೆ ಮೂರು ಕವರು ಒಳಗಡೆ ಮತ್ತು ಮೇಲ್ಗಡೆದೊಂದು ಕವರು, ಮತ್ತು ನಾವು ಹ್ಯಾಂಡ್ಲ್ ಇದೆಯಲ್ಲ ಅದಕ್ಕೊಂದು ಕವರ್ ಇದೆ.
ಹಾಕಿ ರೆಡಿ.
ಇದು ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಅಂದರೆ ಕ್ಲೀನೆಲ್ಲ ಮಾಡ್ಕೊಬೋದಲ್ವ ಅಂತಂದ್ಬಿಟ್ಟು ತರಿಸಿದ್ದು. ಇದು ನಮ್ಮ ಏರಿಯಾದ ಗಣಪತಿ ಫ್ರೆಂಡ್ಸ್. ರಾತ್ರಿ ನೈಟು ಎಲ್ಲ ಬಿಡ್ತಾಯಿದ್ರು. ದೊಡ್ಡ ಗಣಪತಿ ಅಂತ ಹೇಳ್ಬೋದು, ಇದು ತುಂಬಾ ದೊಡ್ಡ ಗಣಪತಿ. ಏನು ಎಲ್ಲ ಮಕ್ಕಳು ದೊಡ್ಡವರಿಂದ ಹಿಡಿದು ಏನೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಎಲ್ಲ ಬಿಡ್ತಾಯಿದ್ರು. ಸೊ ನಮ್ಮ ಮನೆ ಮುಂದೆ ಹತ್ರನೇ ಬಂದುಬಿಡ್ತಲ್ವ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಏರಿಯಾದಲ್ಲಿ ಈ ಸಲ ಇಲ್ಲ ಅಂದರೂ ಒಂದು ಹತ್ತು ಹನ್ನೆರಡು ಗಣಪತಿ ಕೂರಿಸಿ ಎಲ್ಲ ಬಿಟ್ಟರು. ಹೋದ ವೀಡಿಯೋದಲ್ಲೂ ಒಂದು ಹಾಕಿದ್ದೀನಿ ನೋಡಿ. ಇಲ್ಲಿ ನೋಡಿ ಜನಗಳು ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಎಷ್ಟು ಜನ ಸೇರಿದ್ದಾರೆ ಅಂತ. ಗಣಪತಿನೂ ಅಷ್ಟೇ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಈಗ ಏನಪ್ಪ ಅಂದರೆ ದಿನಕ್ಕೊಂದು ಗಾದೆ ಮಾತು ಅಂತ ಏನೋ ಹೇಳಿದ್ರೆ, ಸಾಲ್ಗಾರ ಸುಮ್ಮನಿದ್ರು ಸಾಕ್ಷಿಗಾರ ಸುಮ್ಮನಿರಲ್ಲ ಅಂತ. Thank you friends.